ಅಣ್ಣಮ್ಮನ ಕರ್ಕೊಂಡು ಹೋಗ್ಬೇಕಾದ್ರೆ ಜೋಶ್ ಹೆಂಗಿರಬೇಕು? ಇವ್ರು ನೋಡಿದ್ರೆ ಎಷ್ಟು ನಿಧಾನ ತಮಟೆ ಹೊಡಿತಿದ್ದಾರೆ. ಜೋಶ್ ಹೆಂಗೆ ಬರ್ಸ್ಬೇಕು ಗೊತ್ತಾ? ತೋರಿಸ್ತೀನಿ ರೀ ನಿಮಗೆ.
A few minutes later.
ಪ್ರತಿ ಸಲ ಹೇಳ್ದಂಗೆ ನಮ್ಮ ಬೆಂಗಳೂರು ರೋಡ್ ಈ ಥರ ಖಾಲಿ ಇದ್ದರೆ ನಮಗೆಲ್ಲ ಸ್ವರ್ಗ ಗುರು. ಆ ಕಡೆ ನೋಡಿದ್ರೆ ಟ್ರಾಫಿಕ್ಕು, ಈ ಕಡೆ ನೋಡಿದ್ರೆ ಖಾಲಿ. ಒಳ್ಳೆ ಫೀಲಿಂಗು, ಎಂಟಿ ರೋಡು. ನೋಡಿ ಬೆಂಗಳೂರು ವೆದರು, ಬಿಸಿಲಿರುತ್ತೆ, ಮಳೆ ಇರುತ್ತೆ, ಚಳಿ ಇರುತ್ತೆ. ಬೆಂಗಳೂರು ವೆದರ್ನ ಪ್ರೆಡಿಕ್ಟ್ ಮಾಡೋಕ್ಕೆ ಆಗಲ್ಲ ಗುರು. ಟ್ರಾಫಿಕ್ ಬಗ್ಗೆ ಮಾತಾಡಿದ ತಕ್ಷಣ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತಲ್ಲ ಗುರು. ಬಟ್ ಇದೆಲ್ಲ ನಮಗೆ ಜುಜುಬಿ ಈ ಟ್ರಾಫಿಕ್ಗಳೆಲ್ಲ. ನಮ್ಮ ಸಿಲ್ಕ್ ಬೋರ್ಡು, ಈಗ ವೈಟ್ ಫೀಲ್ಡು, ಅದು ಬಿಡಿ, ಈಗ ಔಟರ್ ರಿಂಗ್ ರೋಡು ಯಾವುದು ಕಲ್ಯಾಣ ನಗರ್ ಆ ಕಡೆ ಹೋಗ್ಬಿಟ್ರೆ ಅಂತೂ ನಿಮಗೆ ಸಿಲ್ಕ್ ಬೋರ್ಡ್ಗಿಂತ ಜಾಮು. ಅದು ಬಿಡಿ, ಇವಾಗ ಹೆಬ್ಬಾಳ್ ಫ್ಲೈಓವರ್ ತೊಗೊಂಡ್ರೆ ನೀವು ಹೆಬ್ಬಾಳ್ಗಂತೂ ಹೋಗೋಕ್ಕೆ ಆಗಲ್ಲ, ತಲೆ ತಿರುಗಿಬಿಡ್ತಾರೆ ಈ ಬಿಸಿಲಲ್ಲಿ ಏನಾದರೂ ಆ ಕಡೆ ಹೋಗ್ಬಿಟ್ರೆ ನೀವು. ಈಗ ಎಲ್ಲಿ ನೋಡಿದ್ರು ಟ್ರಾಫಿಕ್ ಪೊಲೀಸವ್ರದ್ದೇ ಯಾವಾಗರು. ಅದನ್ನು ರೂಲ್ಸ್ ಮಾಡಿದಾರಂತೆ, ಗಾಡಿಗಳನ್ನ ಹಿಡಿಬಾರ್ದು ಅಂತ. ಸೊ ನಮ್ಮವ್ರು ಕೇಳಬೇಕಲ್ಲ, ಅಭ್ಯಾಸ ಬಲ. ಏನು ಮಾಡೋದಕ್ಕಾಗಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇರಬೇಕು. ಅಂತೂ ಇಂತೂ ಸಿಗ್ನಲ್ ಬಿಡ್ತು ನೋಡಿ. ಇದೇ ಪಬ್ಲಿಕ್ TV office. So ದಿನ ಇದ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು ನಾವು. ಅಬ್ಬಬ್ಬಬ್ಬ, ಅಣ್ಣಮ್ಮನ ಕರ್ಕೊಂಡು ಹೋಗ್ತಾರೆ. ಏನು ಗುರು ಅಣ್ಣಮ್ಮನ ಕರ್ಕೊಂಡು ಹೋಗ್ತಿದ್ದೀರಾ, ಜೋಶ್ ಹೆಂಗಿರಬೇಕು? ಹಾಂ, ಸ್ವಲ್ಪ ಸುಸ್ತಾಗ್ಬಿಟ್ಟಿರಬೇಕು. ಜೋಶ್ ತರ್ಸೋಣ ಅವ್ರಿಗೆ, ಜೋಶ್ ತರ್ಸೋಣ ಇರಿ ಒಂದು ನಿಮಿಷ. ಸ್ವಲ್ಪ ಗಾಡಿಗಳು ಮುಂದೆ ಹೋಗ್ಬಿಟ್ರೆ ಅವ್ರ ಹಿಂದೆ ಹೋಗ್ಬೋದು ನಾವು. ನೋಡಿ ಫುಲ್ಲು ಸ್ಯಾಡಲ್ಲಿ ಕೂತ್ಕೊಂಡಿದ್ದಾರೆ. ಹಂಗೆ ಜೋಶ್ ತರಿಸ್ಬೇಕು. ಜೋಶ್ ಅಂದರೆ ಹಂಗೆ ಎದ್ದು ಕುಣಿಬೇಕು.
ಎರಡೇಟು.
ನೋಡಿದ್ರಾ, ಹಿಂಗೆ ಜೋಶ್ ಬರ್ಸೋದು. ಆಗಾಗ ಈ ಥರ ಜೋಶ್ ಬರ್ಸ್ತಾ ಇರ್ಬೇಕು ಲೈಫಲ್ಲಿ, ಜೋಶ್ ಇರಬೇಕು ಲೈಫಲ್ಲಿ. ಸೊ ಇಷ್ಟು ಹೇಳ್ತಾ ನಮ್ಮ ಅಣ್ಣಮ್ಮ ದೇವಿಯ ಆಶೀರ್ವಾದ ನಮ್ಮ ಕರ್ನಾಟಕದ ಜನತೆ ಮೇಲೆ ಸದಾ ಇರಲಿ ಅಂತ ಆ ದೇವಿನ ಬೇಡ್ಕೊಳ್ತಾ ಈ ಕಾರ್ಯಕ್ರಮನ, ಸಾರಿ, ಈ ರೈಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದೇ ಮಾತರಂ, ಟಿಪ್ಪು ಸುಲ್ತಾನ್, ಜೈ ಕರ್ನಾಟಕ ಮಾತೆ.